ತ್ರೀ ಲೆಗ್ ಸ್ಟೇರ್ ಕೇಸ್ ನಾವು ಡಿಸೈನ್ ಮಾಡಿದೀವಿ. ಇದು ಅಪ್ಪು, ಇದು ಲ್ಯಾಂಡಿಂಗು, ಮತ್ತೆ ಅಪ್ಪು, ಇದು ಲ್ಯಾಂಡಿಂಗ್, ಮತ್ತೆ ಇದು ಫಸ್ಟ್ ಪಾರ್ಟ್ ನೋಡಿ. ಇದು ಒಂದ್ ಮನೆದು ಪಾರ್ಟ್. ಇದು ಲಿವಿಂಗ್ ಏರಿಯಾ ಇದೆ, ಬೆಡ್ರೂಮ್ ಇದೆ, ಇಲ್ಲೊಂದು ಬೆಡ್ರೂಮ್ ಇದೆ, ಕಿಚನ್ ಇದೆ, ಪೂಜಾ ಇದೆ. ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಟಾಪಿಕ್, ನಾವು ಒಬ್ಬರಿಗೆ ಪ್ಲಾನ್ ಡಿಸೈನ್ ಮಾಡಿ ಕೊಟ್ಟಿದ್ದೀವಿ, ಅದೇ ನಿಮಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಪ್ಲಾಟ್ ಸೈಜ್ ಬಂದ್ಬಿಟ್ಟು 36x55 ಇದೆ. ಅದ್ರದ್ದು ಪ್ಲಾನ್ ಏನಿದೆ ಅಂದರೆ ತಮಗೆ ರಿಕ್ವೈರ್ಮೆಂಟ್ ಅವ್ರದ್ದು ಹೇಳ್ತೀನಿ ನೋಡಿ. ಗ್ರೌಂಡ್ ಫ್ಲೋರ್ 2 ಹೌಸಸ್ ಪ್ಲಾನ್ ಇದೆ. ಓಕೆ, 36x55 ಇರುವ ಸೈಜ್ ಇರುವ ಪ್ಲಾಟ್ನಲ್ಲಿ 2 ಹೌಸ್ ಡಿಸೈನ್ ಮಾಡ್ಬೇಕಂತ ಹೇಳಿದ್ದಾರೆ. ಅದಕ್ಕೆ ಅವರ ರಿಕ್ವೈರ್ಮೆಂಟ್ ಫ್ರಂಟ್ ಹೌಸ್ 2 BHK, ಮುಂದಿನ ಭಾಗದಲ್ಲಿ 2 BHK ಮನೆ ಇರಬೇಕು. ಎಂಡ್ ಹೌಸ್ 1 BHK, ಅದರ ಹಿಂದಿನ ಭಾಗದಲ್ಲಿ 1 BHK ಇರಬೇಕು. ಫಸ್ಟ್ ಫ್ರಂಟ್ ಅಲ್ಲಿ 2 BHK, back side ಅಲ್ಲಿ 1 BHK ಮನೆ ಡಿಸೈನ್ ಇರ್ಬೇಕಂತ ಹೇಳಿದ್ದಾರೆ. ಅದರ ಜೊತೆಗೆ ಫ್ರಂಟ್ ಈಸ್ಟ್ ಸೌತ್ ಜಾಗದಲ್ಲಿ ಒಂದು ಶಾಪ್ ಇರ್ಬೇಕಂತ ಹೇಳಿದ್ದಾರೆ. ಸ್ಮಾಲ್ ರೂಮ್ ಟೈಪ್ ಮಾಡಿ ಶಾಪ್ ಟೈಪ್ ಅವ್ರು ಮಾಡ್ಕೊಂತಾರ. ಫ್ರಂಟ್ ಸೈಡ್ ಅಲ್ಲಿ ನಮ್ಗೆ ಈಸ್ಟ್ ಸೌತ್ ಫೇಸ್ ಕಡೆ ಒಂದು ರೂಮ್ ಬೇಕಂತ ಹೇಳಿದ್ದಾರೆ. ಓಕೆ, ವಿತ್ ನಮ್ಗೆ ನಾರ್ತ್ ಈಸ್ಟ್ ಕಡೆ ಏನೈತಲ್ಲ ಪಾರ್ಕಿಂಗ್ ಬೇಕಂತ ಹೇಳಿದ್ದಾರೆ. ಆ ಪಾರ್ಕಿಂಗ್ ಡಿಸೈನ್ ಮಾಡ್ತೀವಿ. ವಿತ್ ಒನ್ ಸಿಂಗಲ್ ಸ್ಟೇರ್ ಕೇಸ್ ಇರ್ಬೇಕಂತ ಹೇಳಿದ್ದಾರೆ. ಎರಡು ಮನೆಗೆ ಒಂದೇ ಸಿಂಗಲ್ ಸ್ಟೇರ್ ಕೇಸ್ ಇರ್ಬೇಕಂತ ಹೇಳಿದ್ದಾರೆ. ಅದನ್ನು ನಮ್ದು ಫ್ರಂಟ್ ಸೈಡ್ ಅಲ್ಲಿ. So let's get started. ಯಾವ ತರ ಪ್ಲಾನ್ ನಾವು ಡಿಸೈನ್ ಮಾಡಿದೆ ಅಂತ ತೋರಿಸ್ಕೊಡ್ತೇನೆ ಬನ್ನಿ. ತಾವೀಗ ನೋಡ್ತಿರ್ಬೋದು, ಇಲ್ಲಿ ನೋಡಿ ಈಸ್ಟ್ ರೋಡ್ ಇದೆ. ಗ್ರೌಂಡ್ ಫ್ಲೋರ್ ಪ್ಲಾನ್ ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ನಾವು 12 feet by 15 feet car parking area ಬಿಟ್ಟಿದೀವಿ. ಅದರ ಜೊತೆಗೆ ಇಲ್ಲಿ ಸ್ಟೇರ್ ಕೇಸ್ ಮಾಡಿವಿ, 3 ಲೆಗ್ ಸ್ಟೇರ್ ಕೇಸ್ ಮಾಡಿದೀವಿ. 3 ಲೆಗ್ ಸ್ಟೇರ್ ಕೇಸ್ ನಾವು ಡಿಸೈನ್ ಮಾಡಿದೀವಿ. ಇದು ಅಪ್ಪು, ಇದು ಲ್ಯಾಂಡಿಂಗು, ಮತ್ತೆ ಅಪ್ಪು, ಇದು ಲ್ಯಾಂಡಿಂಗ್, ಮತ್ತೆ ಇದು ಅಪ್. ಇಲ್ಲಿ ಬಂದ್ಮೇಲೆ ನೀವು ಫಸ್ಟ್ ಫ್ಲೋರಿಗೆ ಮುಟ್ತೀರಾ. ಓಕೆನಾ? ಸೊ ಫ್ರಂಟ್ ಅಲ್ಲಿ ಈಸ್ಟ್ ಸೈಡ್ ಅಲ್ಲಿ ಪಾರ್ಕಿಂಗ್ ಸ್ಟೇರ್ ಕೇಸ್ ಡಿಸೈನ್ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನಾವು ಈಸ್ಟ್ ಸೌತ್ಗೆ ಏನೈತಲ್ಲ ಇಲ್ಲಿ ನಾವು ರೂಮ್ ಡಿಸೈನ್ ಮಾಡಿ for shop purpose, for commercial purpose. Room size ಬಂದ್ಬಿಟ್ಟು 12 feet by 10 feet 9 inches ಇದೆ. ಇದು ಶಟ್ರೆಸ್. ಓಕೆ, ಇದು ಒಂದು ಸ್ಟೇರ್ಸ್ ಮಾಡಿದೀವಿ ಅಪ್ಪು ಇದು. ಓಕೆನಾ? ಇಲ್ಲಿ ಬಂದ್ಮೇಲೆ ಇಲ್ಲಿ ನಮಗೆ 4 ಫೀಟ್ ವೈಡ್ ಪ್ಯಾಸೇಜ್ ನಲ್ಲಿ ಇಲ್ಲಿ 2 ಫೀಟ್ ಹೈಟ್ ಮಾಡ್ಕೊಂಡ್ವಿ ಸ್ಟೆಪ್ಸ್. ಇದು ಸ್ಟೆಪ್ಸ್ ಆದ್ಮೇಲೆ ಇದು ಮೇನ್ ಡೋರ್. ಫಸ್ಟ್ ಪಾರ್ಟ್ ನೋಡಿ, ಇದು ಒಂದ್ ಮನೆದು ಪಾರ್ಟ್. ಇದು ಲಿವಿಂಗ್ ಏರಿಯಾ ಇದೆ, ಬೆಡ್ರೂಮ್ ಇದೆ, ಇಲ್ಲೊಂದು ಬೆಡ್ರೂಮ್ ಇದೆ, ಕಿಚನ್ ಇದೆ, ಪೂಜಾ ಇದೆ. ಸೊ ಲಿವಿಂಗ್ ಏರಿಯಾ ಬಂದ್ಬಿಟ್ಟು 16 feet 8 inches by 11 feet ಇದೆ. ಅದ್ರ ಜೊತೆಗೆ ನಾವು ಆರ್ಚ್ ಇಲ್ಲಿ ಪ್ರೊವೈಡ್ ಮಾಡಿದೀವಿ. ಅದ್ರ ಜೊತೆಗೆ ಇದು ಬೆಡ್ರೂಮ್ ಸೈಜ್ ನೋಡ್ಬಿಟ್ಟು 12 feet by 10 feet bedroom size ಇದೆ. ಅದಕ್ಕೆ common bathroom 4 feet 3 inches by 6 feet 8 inches common bath ಇದೆ, ಎಲ್ಲ ಮನೆಗೆ ಯುಟಿಲೈಸೇಷನ್ಗೆ. ಅದಾದ್ಮೇಲೆ ಕಿಚನ್ ನೋಡಿ, 7 feet 6 inches by 11 feet ನಮ್ದು ಏನಿದೆ ಕಿಚನ್ ಇದೆ. ಪೂಜಾ ಬಂದ್ಬಿಟ್ಟು 4 feet 3 inches by 6 feet 8 inches ಪೂಜಾ ಇದೆ.
ಇಲ್ಲಿ ಆರ್ಚ್ ಪ್ರೊವೈಡ್ ಮಾಡಿದ್ದೀವಿ, ಓಕೆನಾ? ಆಮೇಲೆ ಬೆಡ್ರೂಮ್ ನೋಡಿ, 12 feet 2 inches by 10 feet ಇದೆ. ಇದೊಂದು ಬೆಡ್ರೂಮ್, ಇದೊಂದು ಬೆಡ್ರೂಮ್, ಇದು ಕಾಮನ್ ಬಾತ್ ಎಲ್ಲರಿಗೆ ಯೂಸ್ ಮಾಡೋಕ್ಕೆ, ಓಕೆನಾ? So this is the first portion, first ಇದು 2 BHK plan. ಆಮೇಲೆ ಇನ್ನೊಂದು ಮನೆದು ಡಿಸೈನ್ ನೋಡಿ. ನೀವು ಹೇಗೆ ಇದೇ ಸ್ಟ್ರೇಟ್ ಇಂದ ಬರ್ತೀರಾ, ಬಂದ ತಕ್ಷಣ ಇಲ್ಲಿ ಟಾಯ್ಲೆಟ್ ಹೊರಗಡೆ ಪ್ರೊವೈಡ್ ಮಾಡಿದೀವಿ. Okay, living area 12 feet by 14 feet living area ಮಾಡಿದ್ದೀವಿ. ಇಲ್ಲಿ ಆರ್ಚ್ ಡಿಸೈನ್ ಮಾಡಿದ್ದೀವಿ. ಕಾಮನ್ ಬಾತ್ ಇದು 4 feet 3 inches by 6 feet 8 inches bathroom area ಇದು. ಅದಾದ್ಮೇಲೆ ಕಿಚನ್ ನೋಡಿ, 7 feet 6 inches by 11 feet ನಮ್ದು ಏನೈತೆ ಕಿಚನ್ ಯೂನಿಟ್ ಇದೆ, ಕಿಚನ್ ರೂಮ್ ಇದೆ, ಓಪನ್ ಕಿಚನ್ ಇದು. ಆಮೇಲೆ ನಮ್ಮ ಬೆಡ್ರೂಮ್ ಸೈಜ್ ಬಿಟ್ಟು 12 feet 2 inches by 8 feet ನಮ್ದು ಬೆಡ್ರೂಮ್ ಸೈಜ್ ಇದೆ. ಸೊ ಇದು ಒಂದು ಪ್ಲಾನ್ 1 BHK, ಇದು 2 BHK. ಇದೊಂದು ಪ್ಲಾನ್. ಇದು ವೈಡ್ ಪ್ಯಾಸೇಜ್, ಇದಕ್ಕೆ ಇದು ಟಾಯ್ಲೆಟ್ ಹೊರಗಡೆ ಮಾಡಿವಿ, ಕಾಮನ್ ಬಾತ್ರೂಮ್ ಒಳಗಡೆ ಮಾಡಿದ್ದೀವಿ. ಇದು ಕಾಮನ್ ಬಾತ್ರೂಮ್ ಅಂಡ್ ಟಾಯ್ಲೆಟ್ ಇಲ್ಲೇ ಒಳಗಡೆ ಮಾಡಿದ್ವಿ ಇದಕ್ಕೆ. I hope ನಿಮಗೆ ಇದು ಪ್ಲಾನ್ ಚೆನ್ನಾಗಿ ಅನ್ಸುತ್ತೆ ಅಂತ ತಿಳ್ಕೊಂತೀನಿ. ಈ ಪ್ಲಾನ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಲಿಂಕ್, ಹೋಗಿ ಡೌನ್ಲೋಡ್ ಮಾಡ್ಕೋರಿ. ಇದ್ರ ಜೊತೆಗೆ ಮಾರ್ಕೌಟ್ ಪ್ಲಾನು ಹಾಕಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡ್ಕೋರಿ. ಯಾರಿಗೆ ಇದು ಈ ತರ ಡಿಸೈನ್ ಮಾಡ್ಬೇಕಂತಿದೆ ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ನಾನು WhatsApp ಗ್ರೂಪ್ ಜಾಯ್ನ್ ಮಾಡ್ತೀರಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಇವೆರಡು ಪ್ಲಾನ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ನೀವು ಆಕ್ಸೆಸ್ ಮಾಡ್ಕೋಬೋದು. ಆಮೇಲೆ ಅಪ್ಡೇಟ್ಸ್ ಕೂಡ ಅಲ್ಲಿ ನಾನು ಜಾಸ್ತಿ ಅಪ್ಡೇಟ್ ಇರ್ತೀನಿ WhatsAppನಲ್ಲಿ. So join the WhatsApp group. Thanks for watching. Thank you. Okay.